ನಮಸ್ಕಾರ ವೀಕ್ಷಕರೇ, ಎಸ್ಸಿಎಸ್‌ಟಿ ಕಾರ್ಮಿಕರು ಮತ್ತು ಮಹಿಳಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಯನ್ ಭಾರತಿ ಸತೀಶ್ ಅವರ ನೇತೃತ್ವದಲ್ಲಿ ನಾಮಫಲಕವನ್ನು ಉದ್ಘಾಟನೆ ಮಾಡಲಾಯಿತು.
ಇವತ್ತು ನಮ್ಮ ಏನಪ್ಪ ಅಂದರೆ, ನಮ್ಮ ಸಿಂಧಿ ಕಾಲನಿ, ಸಿಂಧಿ ಕಾಲನಿ ಅಂದರೆ ಎಲ್ಲ ಜಂಕ್ಷನ್, ಎಲ್ಲ ವರ್ಗದ ಜನ ಇದ್ದಾರೆ. ದಂಡು ಪ್ರದೇಶದಲ್ಲಿ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಎಸ್ಸಿಎಸ್‌ಟಿ ಕಾರ್ಮಿಕರು ಎಷ್ಟೋ ಜನ ಇದ್ದಾರೆ. ನಾವು ಮುಂಚೆಯಿಂದ 15 ವರ್ಷದಿಂದ ನಾವು ಹೋರಾಟ ಮಾಡಿಕೊಂಡು ಈ ಮಟ್ಟಿಗೆ ಬಂದಿದ್ವಿ. ನಾವು ಈ ಭಾಗದಲ್ಲಿ ಎಲ್ಲ ವರ್ಗದ ಜನ ಬಂದಿದ್ದಾರೆ. ಈ ಎಸ್ಸಿಎಸ್‌ಟಿ ಕಾರ್ಮಿಕ ವೇದಿಕೆಯಿಂದ ನಾವು 8 ವರ್ಷ ಮುಂಚೆನೇ ಸ್ಥಾಪನೆ ಮಾಡಿದ್ವಿ. ಯಾಕಂದರೆ ಇವಾಗ ಎಷ್ಟೋ ಸವಲತ್ತುಗಳಿದೆ. ಮುಂಚೆ ಬಜೆಟಲ್ಲಿ ಎಷ್ಟೋ ಎಸ್ಸಿಎಸ್‌ಟಿಗಳು ಕಾರ್ಮಿಕರು ಬಜೆಟ್ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಹಿಳೆಯರಿಗೆ ಏನೋ ಶಿಕ್ಷಣ ಸಿಗ್ತಿಲ್ಲ. ಪ್ರತಿಯೊಬ್ಬರು ಯಾರು ಸೇರ್ಬೇಕೋ ಅದು ಸಿಗ್ತಾ ಇಲ್ಲ. ಅದಕ್ಕೆ ನಾವು ಅದು ಎಸ್ಸಿಎಸ್‌ಟಿ ಕಾರ್ಮಿಕನ ಒಂದು ಮಾಡಿ ಇವಾಗ ಪ್ರತಿಯೊಬ್ಬರಿಗೂ ಮಹಿಳೆಯರುಗಳು ಎಷ್ಟೋ ಜನ ಮನೇಲಿದ್ದಾರೆ, ಕೆಲಸ ಹೋಗ್ತಾರೆ, ಗಂಡಗಳು ಪ್ರಾಬ್ಲಮ್ ಆಗುತ್ತೆ, ಅಂಥವ್ರೆಲ್ಲ ನಮ್ಮ ಸೇರಿ ಒಂದು ಸಂಘಟನೆ ಮಾಡಿದ್ವಿ ಪುಲಕೇಶಿ ನಗರ ಕ್ಷೇತ್ರದಲ್ಲಿ. ಅದು ಸೇರಿ ಅದೆಲ್ಲ ಏನಾದರೂ ಸಮಸ್ಯೆ ಇದ್ದರೆ ಬಂದು ನಾವು ಬಗೆಹರಿಸ್ಬೇಕಂತ ವಿನಂತಿ ಮಾಡ್ತೀನಿ.
ಒಂದು ಕಾರ್ಯಕ್ರಮ ನಾವು ನೋಡ್ತಾ ಇದ್ವಿ ಲೇಡೀಸ್ಗೋಸ್ಕರ. ಇದು ಅಂಬೇಡ್ಕರ್ ಸಂಘದಲ್ಲಿ ಲೇಡೀಸ್ಗೆ ಏನಂದರೆ ಪ್ರಾಬ್ಲಮ್ ಇದ್ದರೆ ನಮ್ಮ ಹತ್ರ ಬರ್ಬೋದು, ನಾವು ಹೆಲ್ಪ್ ಮಾಡ್ತೀವಿ ಅವ್ರಿಗೆ. ಕಷ್ಟ ಸುಖ ಏನಿದ್ರೆ ನಮ್ಮ ಲೇಡೀಸ್ ಅವರು
ಮಹಿಳೆಯರಿಗೆಲ್ಲ ಶಿಕ್ಷಣ ಕೊಡೋದಕ್ಕೋಸ್ಕರ ನಾವು
ಅದೇ ಅವ್ರಿಗೋಸ್ಕರ ಇದು ಸಂಘ. ಲೇಡೀಸ್ಗೋಸ್ಕರ ಏನಿದ್ರೆ ಅವ್ರಿಗೆ ಏನು ತೊಂದರೆ ಇದ್ದರೆ ನಮ್ಮ ಹತ್ರ ಬರ್ಬೋದು.
ಜೈ ಭೀಮ್ ಹೇಳಿ.
ಜೈ ಭೀಮ್.
ಅಂಬೇಡ್ಕರ್ ಸಂಘ ಅಂದರೆ ಅದು ಪ್ರತಿಯೊಬ್ಬರು ಮಹಿಳೆಗೂ ಮಕ್ಕಳಿಗೂ ಎಲ್ಲರಿಗೂ ಸಂಬಂಧಪಟ್ಟಂಗೆ ಅದು ನಮ್ಮ ಹಕ್ಕು. ಎಲ್ಲ ಮಕ್ಕಳಿಗೂ ಇವತ್ತು ಬುಕ್ ಏನು ಹಂಚಿದ್ದಾರೆ, ಎಲ್ಲ ಪ್ರತಿಯೊಬ್ಬರು ಮಕ್ಕಳು ಇದ್ರ ಬಗ್ಗೆ ತಿಳ್ಕೊಬೇಕು. ಹಂಗೆ ಸರ್ ಹೇಳಿದ್ರು ಮಹಿಳಾ ಬಗ್ಗೆ, ಮಹಿಳೆಯರು ಯಾರಿಗೂ ಯಾರಿಗಿಂತನೂ ಕಮ್ಮಿ ಇಲ್ಲ. ನಮ್ಮ ಪ್ರಾಬ್ಲಮ್ಮು ಎಲ್ಲಿ ಹೋದ್ರೂ ಸ್ಟೇಷನಲ್ಲೂ ಸಹ ಯಾರೂ ಮರ್ಯಾದೆ ಕೊಡೋದಿಲ್ಲ, ಪೊಲೀಸವರು ಹಾಗೆ ಇರ್ತಾರೆ. ಅದಕ್ಕೆ ಬೇಕು ನಮಗೆ ಈ ಸಂಘ. ಅಂಬೇಡ್ಕರ್ ಅಂದರೆ ಶಕ್ತಿ, ಶಕ್ತಿ ಅಂದರೆ ನಾವೆಲ್ಲರೂ ಸೇರಿದ್ರೆ ಅದು ದೊಡ್ಡ ಶಕ್ತಿ ಆಗುತ್ತೆ. ಪ್ರತಿಯೊಂದು ಮಕ್ಕಳಿಗೂ ಮಹಿಳೆಯರಿಗೂ ಈ ಸಂಘಟನೆ ಬಂದ್ಬಿಟ್ಟು ಎಲ್ಲರಿಗೂ ಹೆಲ್ಪ್ ಮಾಡ್ತೀವಿ. ಯಾರಿಗೆ ಕಷ್ಟ ಅಂದರೂ ಧೈರ್ಯವಾಗಿ ಬಂದ್ಬಿಟ್ಟು ನಮ್ಮ ಸತೀಶ್ ಸರ್ ಇದ್ದಾರೆ, ಭಾರತಿ ಮೇಡಮ್ ಇದ್ದಾರೆ, ಇವ್ರ ಹತ್ರ ನಿಮ್ಮ ಕಷ್ಟ ಸುಖಗಳೆಲ್ಲ ಹೇಳ್ಕೊಳ್ಬೋದು. ಅದೇ ಥರನೇ ಎಲ್ಲರೂ ಸ್ಪಂದಿಸಬೇಕು, ನಾವು ಸ್ಪಂದಿಸ್ತೀವಿ.
ಉತ್ತಮವಾದ ಚಿಂತನೆಯಿಂದ ಡಾಕ್ಟರ್ ಸತೀಶ್ ಅವರ ಹೆಂಡತಿಯವರಾದಂಥ ಭಾರತಿಯವರ ನೆರವಿನಿಂದ ಈ ಒಂದು ಸಂಘಟನೆಯನ್ನು ಅವರು ಕಟ್ಟಿದ್ದಾರೆ, ಎಸ್ಸಿಎಸ್‌ಟಿ ಕಾರ್ಮಿಕರು ಮತ್ತು ಮಹಿಳಾ ವೇದಿಕೆ. ಇದರ ಮೂಲಕ ಈ ಕ್ಷೇತ್ರದಲ್ಲಿರುವ ಎಲ್ಲ ಜನರಿಗೆ ಏನೇ ಲೇಡೀಸ್ಗಳಿಗೆ ವಿಶೇಷವಾಗಿ ಏನಾದ್ರು ಸಮಸ್ಯೆ ಇದ್ದರೆ ಬಗೆಹರಿಸಿ ಅವ್ರಿಗೆ ಕುಂದು ಕೊರತೆಗಳಿಗೆ ಒಂದು ಪರಿಹಾರ ಕಾಣಲು ಹೊರಟಿದ್ದಾರೆ.
2 ಗಂಟೆ ಆಗೋಯ್ತು ನಾವು.
ಇದು ಭಾಳ ಯಶಸ್ವಿಯಾಗಿ ನಡೀತದೆ. ಜನರು ಇದಕ್ಕೆಲ್ಲ ಬೆಂಬಲ ಕೊಟ್ಟು ಸದಸ್ಯರಾಗಬೇಕು. ಇದನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ಬೇಕೆಂದೇಳಿ ತೀರ್ಮಾನ ಮಾಡಿದ್ದಾರೆ. ಆ ಒಂದು ಉದ್ದೇಶ ಈಡೇರಲಿ ಎಂದೇಳಿ ಭಗವಂತನು ಮತ್ತು ಡಾಕ್ಟರ್ ಅಂಬೇಡ್ಕರ್ನ ಪ್ರಾರ್ಥನೆ ಮಾಡಿ ನಾನು ಅವ್ರಿಗೆ
ನಾವು ಈ ಸಂಘಟನೆ ಬಗ್ಗೆ ಏನು ಹೇಳಿದಂದರೆ, ತುಂಬ ಮಹಿಳೆಯರು ಈ ಸಂಘಟನೆಯಲ್ಲಿ ಮೆಂಬರ್ ಆಗಿದ್ದಾರೆ. ನಮ್ಮ ದಲಿತವರಿಗೆ ಏನೇನು ಅನುಕೂಲ ಆಗಬೇಕು, ಅವರು ಅರ್ಜಿ ಕೊಟ್ಟು ಅವರು ಕಷ್ಟ ಸುಖಗಳು ನಮ್ಮ ಸಂಘಟನೆ ಕಡೆಯಿಂದ ಒಂದು ಹೆಲ್ಪ್ ಕೇಳಿದ್ರೆ 100% ನಮ್ಮ ಮಹಿಳೆ ಕಡೆಯಿಂದ ನಮ್ಮ ಭಾರತಿ ಮೇಡಮ್ ಅವರು, ನಮ್ಮ ಸತೀಶ್ ಸಾಹೇಬರವರು ಹೆಲ್ಪ್ ಮಾಡ್ತಾರೆ. ಇನ್ನೂ ಸಂಘಟನೆ ಬೆಳೆಸಬೇಕು ಅಂತ ನಾನು ನಮ್ಮ ಸಂಘಟನಾ ಮೇಡಮ್ ಅವ್ರಿಗೆ, ಸತೀಶ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ.